ಎಲ್ಲರಿಗೂ ನಮಸ್ತೆ, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಈ ರೆಸಿಪಿ ಮಾಡೋಣ. ಬೇಳೆ ಟೊಮೊಟೊ ಬಾತು. ಯಾವುದೇ ರೀತಿ ತರಕಾರಿ ಬೇಡ, ಏನು ಬೇಡ, ತುಂಬಾ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಬಾಕ್ಸ್ಗಾಗಿರ್ಬೋದು, ಮನೇಲಿ ತಿನ್ನೋದಕ್ಕೆ, ಮತ್ತು ನೈಟು ಮಧ್ಯಾಹ್ನ ಕೂಡ ಊಟ ಮಾಡ್ಕೋಬೋದು. ಈ ರೀತಿ ಸಿಂಪಲಾಗಿ ಮಾಡ್ಕೊಂಬಿಟ್ಟು ನೋಡಿ. ಇದನ್ನು ಬೇಳೆ ಟೊಮೊಟೊ ಬಾತ್ ಮಾಡೋದಕ್ಕೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ ನಾವು. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಬೇಳೆ ತೊಗೊಂಡಿದ್ದೀವಿ. ಇವೆರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ತೊಳ್ಕೊಬೇಕು. ಒಂದು 2ರಿಂದ 3 ಬಾರಿ ತೊಳ್ಕೊಬೇಕು. ನೋಡಿ, ನೀಟಾಗಿ ತೊಳ್ಕೊಂಬಿಟ್ಟು ಇದೇ ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿ ನೀರು ಸೇರಿಸ್ತಿದ್ದೀವಿ. ಅಕ್ಕಿ ಆ ಗ್ಲಾಸ್ ತಗೊಂಡು ಆ ಗ್ಲಾಸಲ್ಲಿ ನೀರು 4 ಅಥವಾ 5 ಹಾಕ್ಕೊಳ್ಳಿ. ಅನ್ನ ಚೆನ್ನಾಗಿ ಮೆತ್ತು ಬೇಯುತ್ತೆ ಅಂತೇಳ್ಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಸೇರಿಸಿ ನೋಡಿ, ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 4 ಸೀಟಿ, ಒಂದು 3 ಸೀಟಿ ಕೂಗಿಸ್ಕೋಬೇಕು. ಮೆತ್ತು ಚೆನ್ನಾಗಿ ಬೇಯಬೇಕಾದ್ರೆ ಒಂದು 4 ಸೀಟಿ ಕೂಗಿಸ್ಕೊಳ್ಳಿ. ನೋಡಿ, ಈ ರೀತಿ ಆಗಿದೆ ಅನ್ನ. ಬೇಳೆಲ್ಲ ತೆಳಗೆ ಹೋಗಿದ್ದಾವೆ. ನೋಡಿ, ಮಿಕ್ಸ್ ಮಾಡಿ ಕೂಡ ನಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಚೆನ್ನಾಗಿ ಈ ರೀತಿ ರೈಸು ಸ್ವಲ್ಪ ಸ್ಪೂನಿಂದ ಈ ರೀತಿ ಮ್ಯಾಕ್ಸ್ ಮಾಡ್ಕೋಬೇಕು ರೈಸ್ನ ಚೆನ್ನಾಗಿ. ನೋಡಿ, ಈ ರೀತಿ ಬೇಳೆ ಸ್ವಲ್ಪ ಬೇಳೆ ಬೇಳೆ ಥರ ಇರಬೇಕು. ಹಾಗಾದರೆ ಬೇಳೆ ಟೊಮೊಟೊ ಬಾತಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಈ ರೀತಿ ಬಿಸಿ ಇದ್ದಾಗಲೇ ಈ ರೀತಿ ಮ್ಯಾಶ್ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ನೆಕ್ಸ್ಟ್ ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿಟ್ಟಿದ್ದೀವಿ. ಬಿಸಿ ಬಾತು ರೆಡಿ ಮಾಡ್ಕೋಬೇಕಲ್ಲ, ಅದೇ ರೀತಿ ಟೊಮೊಟೊ ಬಾತು ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನು ಸಾಸಿವೆ ಸೇರಿಸ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದೆರಡು ಒಣಮೆಣ್ಸಿಕಾಯಿ, ಒಂದೆರಡು ಈರುಳ್ಳಿ ಈ ರೀತಿ ಉದ್ದುದ್ದ ಕಟ್ ಮಾಡಿ ಹಾಕೋಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ಥರ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಟೊಮೊಟೊ ಹಾಕೋಕ್ಕಿಂತ ಮುಂಚೆ ಈರುಳ್ಳಿ ಸ್ವಲ್ಪ ಬೇಯಬೇಕು. ಟೊಮೊಟೊ ಹಾಕಿದ ಮೇಲೆ ಈರುಳ್ಳಿ ಬೇಗ ಬೇಯಲ್ಲ, ಅದಕ್ಕೋಸ್ಕರ ನೋಡಿ ಒಂದು 4 ಟೊಮೊಟೊ ನಾವು ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಈ ಟೊಮೊಟೊ ಬಾತ್ ಆಗಿರೋದ್ರಿಂದ ಸ್ವಲ್ಪ ಟೊಮೊಟೊ ಜಾಸ್ತಿನೇ ಹಾಕೋಬೇಕು. ನೋಡಿ, ಟೊಮೊಟೊ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಬೇಯೋ ಮಟ್ಟ ಬೇಯಿಸ್ಕೋಬೇಕು. ಮೆತ್ತಗಾಗೋವರೆಗೂ ಈ ರೀತಿ ಕೈ ಹಿಡ್ಕೊಂತ ಬೇಯಿಸ್ಕೋಬೇಕು. ನೋಡಿ, ಇಷ್ಟಾದಮೇಲೆ ನಾವು ಒಂದು ಸ್ಪೂನ್ ಖಾರದ ಪುಡಿ ಸೇರಿಸಿದ್ದೇವೆ. ಬಿಸಿಬೇಳೆಬಾತ್ ಪೌಡ್ರ್ ಕೂಡ ಸೇರಿಸಿದ್ದೇವೆ. ಒಂದು ಅರ್ಧ ಇತ್ತು ಬಿಸಿಬೇಳೆಬಾತು ಪೌಡರು, ಅದಕ್ಕೆ ಅರ್ಧ ಹಾಕಿದ್ದೀವಿ, ನಾವು ಜಾಸ್ತಿ ಮಾಡಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಮೆತ್ತ ಬೇಯೋವರೆಗೂ ಬೇಯಿಸ್ಕೋಬೇಕು.
ಇವಾಗ ನೀರು ಸೇರಿಸ್ಕೊತಿದ್ದೀವಿ. ಇಷ್ಟು ಮಟ್ಟಿಗೆ ಒಗ್ಗರಣೆ ಬೆಂದ ಮೇಲೆ ನೀರು ಸೇರಿಸ್ಕೋಬೇಕು. ನಾವು ಸೇಮ್ ಬಿಸಿಬೇಳೆಭಾತ್ ಹೇಗೆ ಮಾಡ್ತೀವಿ ಅದೇ ರೀತಿಯೇ ಮಾಡ್ಕೋಬೇಕು ನೋಡಿ. ಇದು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಇನ್ನೇನು ಕುದೀತಾ ಇದೆ, ಇನ್ನೂ ಸ್ವಲ್ಪ ಕುದಿಸ್ಕೊತೀವಿ. ಟೊಮೊಟೊ ಈರುಳ್ಳಿ ಕೂಡ ಚೆನ್ನಾಗಿ ಮೆತ್ತಗಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕಾಗುತ್ತೆ. ನಾವು ಮಾಡಿ ಇಟ್ಕೊಂಡಿದ್ವಲ್ಲ ಬೇಳೆ ರೈಸು, ಅದನ್ನು ಸೇರಿಸ್ಕೊತಾ ಇದ್ದೀವಿ ನೋಡಿ. ಈ ರೀತಿ ಬೇಳೆ ಮತ್ತು ರೈಸ್ನ ಹಾಕ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ಒಂದು ಕುದಿನ. ಹಂಗಾದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ನಾವು ರೆಡಿ ಮಾಡ್ಕೊಂಬಿಟ್ಟು ಊಟ ಮಾಡಿನೇ ವೀಡಿಯೋ ಅಪ್ಲೋಡ್ ಮಾಡಿರೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಇದ್ರ ಜೊತೆ ಖಾರ ಬೂಂದಿ ಇದ್ರಂತೂ ಸಖತ್ತಾಗಿರುತ್ತೆ. ಮಕ್ಕಳಿಗೆ ಬಾಕ್ಸಿಗೆ ಮಾಡಿಕೊಡಿ, ಮತ್ತು ಸಣ್ಣ ಸ್ನ್ಯಾಕ್ಸಿಗೆ ಕೂಡ ಮಾಡ್ಬೋದು ಸಾಯಂಕಾಲ. ನೋಡಿ, ಬೇಗ ಹೊಟ್ಟೆ ಹಸುವಾದಾಗ ಏನು ಮಾಡ್ಬೇಕಂತ ತಲೆ ಕೆಡುತ್ತಲ್ಲ, ಇದನ್ನು ಮಾಡಿ ನೋಡಿ. ತುಂಬಾ ಈಜಿ ರೆಸಿಪಿ, ಯಾವುದೇ ರೀತಿ ತರಕಾರಿ ಬೇಡ, ಏನು ಬೇಡ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಸೇರಿಸಿ ಮಿಕ್ಸ್ ಮಾಡಿದೆ, ರೆಡಿ ಆಯಿತು. ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸತ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡ್ರಲ್ಲ, ಕಲರ್ ರೈಸ್ ಎಷ್ಟು ಸಖತ್ತ ಬಂದತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಇವಾಗ ನಾವು ಪ್ಲೇಟಿಗೆ ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ. ಸಣ್ಣ ಮಕ್ಕಳಿಗಂದ್ರೂ ತುಂಬಾ ಇಷ್ಟ ಆಗುತ್ತೆ ಈ ರೈಸ್ ಬಾತ್ ಅಂತಲೇ ಹೇಳ್ಬೋದು. ಬೇಳೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಖಾರ ಬೂಂದಿ ಮೇಲ್ಗಡೆಯಿಂದ ಸರ್ವ್ ಮಾಡಿದರೆ ನಾವು ಬೆಳೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.